ನಮಸ್ಕಾರ, Vijayashakti News ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಬಸ್ತವಾಡ ಗ್ರಾಮದ ಜಳಕಿ ತೋಟದ ನಿವಾಸಿಯಾದ ಸದಾಶಿವ ಭೀಮಪ್ಪ ಜಳಕಿ ಎಂಬ ಇಪ್ಪತ್ತೊಂದು ವಯಸ್ಸಿನ ಯುವಕ ಬೆಳಿಗ್ಗೆ ಎದ್ದು ತನ್ನದೇ ಆದ ಜಮೀನಿನಲ್ಲಿ ಹೋಗುವಾಗ ವಿದ್ಯುತ್ ತಂತಿ ಹರಿದು ಬಿದ್ದಿರುವುದು ನೋಡದೆ ಹಾಗೆ ದಿನ ಹೊಲದಲ್ಲಿ ಹೋಗುವ ಹಾಗೆ ಹೊರಟಿದ್ದ. ಅದೇ ವೇಳೆಯಲ್ಲಿ ವಿದ್ಯುತ್ ತಂತಿಯೊಂದು ಆಕಸ್ಮಿಕವಾಗಿ ಹೊಲದಲ್ಲಿ ವಿದ್ಯುತ್ ತಂತಿ ಬಿದ್ದಿರುತ್ತದೆ. ನಡೆದುಕೊಂಡು ಹೋಗುವಾಗ ಕಾಲಿಗೆ ತಟ್ಟಿ ಯುವಕ ಸಾವನ್ನಪ್ಪಿದ್ದಾನೆ. ಇದಕ್ಕೆ ಹೆಸ್ಕಾಂ ಅಧಿಕಾರಿಗಳು ರೈತರಿಗೆ ಅನ್ಯಾಯ ಆದ ಕಾರಣ ತಕ್ಷಣವೇ ಅಧಿಕಾರಿಗಳು ಜವಾಬ್ದಾರಿ ತೆಗೆದುಕೊಳ್ಳಬೇಕೆಂದು ಸಾರ್ವಜನಿಕರ ಕೋರಿಕೆ. ಇನ್ನು ಮುಂದೆ ರೈತರ ಹೊಲದಲ್ಲಿ ಯಾವುದೇ ಅನಾಹುತ ಕಾರ್ಯಗಳು ನಡೆಯದಂತೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಬೇಕು. ಹಾಗೆ ಈ ಒಂದು ಸಮಸ್ಯೆ ಆಗಿದ್ದಕ್ಕೆ ನಾವು ಸರ್ಕಾರ ಕಡೆಯಿಂದ ಇದಕ್ಕೆ ಪರ್ಯಾಯ ನೀಡುವುದಾಗಿ ಅಧಿಕಾರಿಗಳು ಸಾರ್ವಜನಿಕರ ಸಮ್ಮುಖದಲ್ಲಿ ಭರವಸೆ ನೀಡಿರುತ್ತಾರೆ. ವರದಿಗಾರರು ಮೋಹನ್ ಮಲಜುರೆ.
ಅದಕ್ಕೆ
ನೀವು ರಿಪೋರ್ಟ್ ಮಾಡೋ, ನೀವು ಕಂಪ್ಲೀಟ್ ಮಾಡಿಸಿ ಕಾಂಪನ್ಸೇಷನ್ ಏನು ಬರ್ರಿ ಅಣ್ಣ.
ಬರ್ರಿ.
ಇಲ್ಲಿದೊಂದು ಫೋಟೋ
ಹೊಡ್ಸ್ರಲ್ಲ, ಇಡೀ ಫೋಟೋ ಹೊಡ್ಸ್ರಿ. ಮ್ಯಾಕ್ಸ್ ಸರ್ ಜೋಡಿ ಒಂದು ಸ್ವಲ್ಪ ಮಾತಾಡ್ರಿ, ಮಾತಾಡ್ತೀನಿ ಅಂತಾರೆ.
ಗಾಡ್ ಮಾತಾಡ್ರಿ. ಇದೇ ಅವು ಫೋ ಇಲ್ಲಿದೊಂದು ಫೋಟೋ ಹೊಡ್ಕೊ, ಇಲ್ಲಿದೊಂದು ಫೋಟೋ, ಬಾಡಿದೊಂದು ಫೋಟೋ ಹೊಡ್ಕೊ.
ಬೌಡಿ ಬೌಡಿ
ನಮಗ್ ಕಾಣ್ಬೇಕಿಲ್ಲ. ಈಗ ಕಾಮ್ ಕಾಣ್ಬೇಕು ಶರೀರ ನಮ್ಮನ.
ಬಸ್ತವಾಡ ಗ್ರಾಮದಾಗ ರೀ ಕರೆಂಟ್ ಹಿಡ್ದ ಒಬ್ಬ ರೈತರ ಮಗ, ಒಂದು ರೈತರ ಮಗಂದ ಸಾವಾಗೈತ್ರಿ.
ಹಾಂ ಹ್ಞೂ
ಇದಕ್ಕೆ ನೀವು ಪರಿಹಾರ ಏನು ಕೊಡ್ತೀರಿ?
ಅಲ್ಲ, ಆಫೀಸಲ್ಲಿ ಏನು ನಮ್ಮ ಆಫೀಸಲ್ಲಿ ಬರ್ತೈತಲ್ಲ, ಅದನ್ನೆಲ್ಲ ಕಾಂಪನ್ಸೇಷನ್ ಕೊಡಿಸ್ತೀನಿ ನಾನು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬೇಕು, ಈಗ ಬಾಡಿ ಒಯ್ಯಕತ್ತಾರ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ, ಅವ್ರದ್ದು ರಿಪೋರ್ಟ್ ಬೇಕು, ಮತ್ತು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಬೇಕು.
ಹಾಂ ಹಾಂ ಸರ್. ಹಾಂ ಹ್ಞೂ.
ಒಂದು ಒಂದು ಎರಡು ಎರಡು ಮೂರು ದಿವಸ ಡೇಟ್ ಐತೆ.
ಇದಕ್ಕೆ ಏನು ಪರಿಹಾರ ಸಿಗುತ್ತೆ ಸರ್? ಅಪ್ ನಿಮ್ಮ ಆಫೀಸಲ್ಲಿಂದ ಏನು ಸೇರಿ ಸರ್?
ಅಲ್ಲ, ಏನೈತೆ ಡೆಡ್ ಬಾಡಿಗೆ? ಹಾಂ ಹಾಂ, ಐದು ಲಕ್ಷ ರೂಪಾಯಿ ಕೊಡಿಸ್ತೀನಿ, ಐದು ಲಕ್ಷ ರೂಪಾಯಿ ಕೊಡಿಸ್ತೀನಿ.
ಏನು ಸರ್? ಐದು ಲಕ್ಷ ರೂಪಾಯಿ ಕೊಡಿಸ್ತೀರಾ?
ಹಾಂ ಹಾಂ.
ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲಿ ಮುಂದೆ ನೀವು ಮುಂದೆ.